ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಇದು Suddi Samagra. ವಿವಿಧ ಬೇಡಿಕೆ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ವಿಜಯನಗರದಲ್ಲಿ ನಾನಾ ಇಲಾಖೆ ಕಾರ್ಮಿಕರಿಂದ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಸಿಐಟಿಯು ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಲಾಗಿತ್ತು. ಬೆಲೆ ಏರಿಕೆಗೆ ತಕ್ಕಂತೆ ತುಟಿ ಭತ್ಯೆ ಮತ್ತು ಕನಿಷ್ಠ ವೇತನವನ್ನು ನೀಡಬೇಕು ಅಂತ ಬೇಡಿಕೆಯನ್ನ ಇಟ್ಟಿದ್ದಾರೆ. ವಿವಿಧ ವಲಯದ ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು, ಎಲ್ಲಾ ಜಿಲ್ಲೆಗಳಲ್ಲಿ ಕಾರ್ಮಿಕ ನ್ಯಾಯಾಲಯವನ್ನು ಸ್ಥಾಪಿಸಬೇಕು ಅನ್ನೋದನ್ನ ಸೇರಿ ಇನ್ನಷ್ಟು ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ಮಾಡಿದ್ದಾರೆ. ಹೋರಾಟ ಅನ್ನೋದು ಇವತ್ತು ಹೋರಾಟಗಾರರಿಗೆ ಅದು ಹಾಗೂ ಇದಕ್ಕೆ ಬೆಂಬಲಿಸಿ ಬಂದಿರತಕ್ಕಂಥ ಸಿ I ಟಿನ ಮುಖಂಡರಾಗಿರ್ತಕ್ಕಂಥ ಎಲ್ ಮಂಜು ಅವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರೇ ಮತ್ತು ಪೊಲೀಸ್ ಮಿತ್ರರೇ ಹಾಗೂ ಹೋರಾಟವನ್ನು ಆರಂಭ ಮಾಡಿದ್ದಾರೆ. ಹೋರಾಟ ಅನ್ನೋದು ಇವತ್ತು ಹೋರಾಟಗಾರರಿಗೆ ಅದು ಹಾಗೂ ಇದಕ್ಕೆ ಬೆಂಬಲಿಸಿ ಬಂದಿರತಕ್ಕಂಥ ಸಿ I ಟಿನ ಮುಖಂಡರಾಗಿರ್ತಕ್ಕಂಥ ಎಲ್ ಮಂಜು ಅವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರೇ ಮತ್ತು ಪೊಲೀಸ್ ಮಿತ್ರರೇ ಹಾಗೂ ಹೋರಾಟವನ್ನು ಆರಂಭ ಮಾಡಿದ್ದಾರೆ. ಹೋರಾಟ.
ವಾಣಿಜ್ಯ ಮಳಿಗೆಗಳಲ್ಲಿ ಸರಣಿ ಕಳ್ಳತನ ನಡೆಸಿರುವ ಘಟನೆ ಕೋಲಾರ ನಗರದಲ್ಲಿ ನಡೆದಿದೆ. ನಗರದ ಡೂಮ್ಲೈಟ್ ಸರ್ಕಲ್ ಹಾಗೂ ಟೀಕಲ್ ರಸ್ತೆಯಲ್ಲಿ ತಡರಾತ್ರಿ ಕಳ್ಳತನವಾಗಿತ್ತು. ಎಂಟು ಮಳಿಗೆಗಳಲ್ಲಿ ಕಳ್ಳರು ಕೈಚಳಕವನ್ನು ತೋರಿಸಿದ್ದಾರೆ. ಔಷಧ ಮಳಿಗೆಗಳು, ದಿನಸಿ ಅಂಗಡಿಗಳಲ್ಲಿ ಕಳ್ಳತನವನ್ನ ಎಸಗಿದ್ದು, ಮಳಿಗೆಗಳ ಕ್ಯಾಶ್ ಕೌಂಟರ್ಗಳಲ್ಲಿನ ನಗದು ಮಾತ್ರ ಕಳವನ್ನ ಮಾಡಿದ್ದಾರೆ. ಚೋರರು ಗಡಾರಿಗಳಲ್ಲಿ ಮಳಿಗೆಯ ಶಟ್ಟರ್ಗಳನ್ನ ಮೀಟಿ ಒಳಗೆ ನುಗ್ಗಿದ್ದಾರೆ. ಈ ಕುರಿತು ಕೋಲಾರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅಂದ್ರೆ ನೀವು ಗಮನಿಸ್ತಾ ಇರಬಹುದು ದೃಶ್ಯದಲ್ಲಿ ಯಾವ ರೀತಿಯಾಗಿ ಅವರೊಂದು ಕೈಚಳಕವನ್ನು ತೋರಿಸಿದ್ದಾರೆ ಅಂತ. ಬರೀ ಚಿನ್ನದ ಅಂಗಡಿಗಳಲ್ಲಿ ಮಾತ್ರ ಅಲ್ಲ, ದಿನಸಿ ಅಂಗಡಿಗಳಲ್ಲೂ ಕೂಡ ತಮ್ಮ ಕೈಚಳಕವನ್ನು ತೋರಿ ದಿನಸಿ ಅಂಗಡಿಗಳಲ್ಲಿ ಕ್ಯಾಶ್ ಕೌಂಟರ್ ಅಲ್ಲಿ ಎಷ್ಟು ಹಣವಿತ್ತು ಅಷ್ಟು ಹಣವನ್ನು ಕೂಡ ದೋಚಿ ಕಳ್ಳರು ಪರಾರಿಯಾಗಿರುವಂಥದ್ದು. ಬೇರೆ ಯಾವುದೇ ರೀತಿಯಾದಂಥ ವಸ್ತುಗಳನ್ನು ಅವರು ಯಾವ ರೀತಿ ಅಲ್ಲಿ ಇನ್ನೂ ಏನು ವಸ್ತುಗಳಿದೆ, ಯಾವ ವಸ್ತುಗಳನ್ನು ಕೂಡ ಅವರು ತಗೊಂಡಿಲ್ಲ. ಕ್ಯಾಶ್ ಕೌಂಟರಲ್ಲಿ ಕ್ಯಾಶನ್ನು ತಗೊಂಡು ತಗೊಂಡು ಹೋಗಿರುವಂಥದ್ದು ಅದು ಒಂದೆರಡಲ್ಲ, ಎಂಟು ಅಂಗಡಿಗಳಲ್ಲಿ ಇದೇ ರೀತಿ ತಡರಾತ್ರಿ ಕಳ್ಳತನವನ್ನು ಮಾಡಿರುವಂಥದ್ದು. ಶಟ್ಟರ್ಗಳನ್ನು ಮೀಟಿ ಒಳಗೆ ನುಗ್ಗಿ ಈ ರೀತಿಯಾದಂಥ ಒಂದು ದುಷ್ಕೃತ್ಯವನ್ನು ಎಸಗಿದ್ದಾರೆ. ಇದು ಸಿ ಸಿ ಟಿವಿಯಲ್ಲಿ ಅಚ್ಚುಕಟ್ಟಾಗಿ ಸೆರೆಯಾಗಿದೆ. ಇವರ ವಿರುದ್ಧ ಇದೀಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಬಟ್ ಇನ್ನೂ ಕೂಡ ಅವರು ಪೊಲೀಸರಿಗೆ ಸಿಕ್ಕಿದಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಸದ್ಯ ಮಾಹಿತಿ ಲಭ್ಯವಾಗಿಲ್ಲ.
ರಾಜ್ಯದಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಮರಿಗೆ ಪ್ರವರ್ಗ ಟೂ ಬಿಯಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಅಂತ ಒತ್ತಾಯಿಸಿ ಬೆಳಗಾವಿಯ ಅಂಜುಮನ್ ಹೇ ಇಸ್ಲಾಂ ಉಲೇಮ್ ಮತ್ತು ವಿವಿಧ ಅಲ್ಪಸಂಖ್ಯಾತರ ಸಂಘಗಳ ವತಿಯಿಂದ ಸುವರ್ಣಸೌಧದ ಬಳಿ ಸುವರ್ಣ ಗಾರ್ಡನ್ನಲ್ಲಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಅಲ್ಪಸಂಖ್ಯಾತ ಮುಸ್ಲಿಮರಿಗೆ ಪ್ರವರ್ಗ ಟೂ ಬಿಯಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ನೀಡಲಾಗ್ತಾ ಇತ್ತು. ಆದರೆ ಹಿಂದಿನ ಬಿಜೆಪಿ ಸರ್ಕಾರ ಅದನ್ನು ಕಿತ್ತುಕೊಂಡು ಮುಸ್ಲಿಂ ಸಮಾಜವನ್ನ ಅಭಿವೃದ್ಧಿಯಿಂದ ವಂಚಿತಗೊಳಿಸಿದೆ. ಕಿತ್ತುಕೊಂಡ ಮೀಸಲಾತಿಯನ್ನ ಮರಳಿ ನೀಡುವ ಭರವಸೆಯೊಂದಿಗೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿತ್ತು. ಆದರೆ ಎರಡು ವರ್ಷ ಪೂರೈಸ್ತಾ ಬಂದರೂ ಕೂಡ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಆದ್ರಿಂದ ಮುಸ್ಲಿಂ ಸಮಾಜ ಸಮಾಜ ಸಿಎಂ ಸಿದ್ದರಾಮಯ್ಯ ಅವರಿಗೆ ನೀಡಿದ ಭರವಸೆಯನ್ನ ನೆನಪಿಸೋದಕ್ಕೋಸ್ಕರ ಪ್ರತಿಭಟನೆಯನ್ನ ನಡೆಸ್ತಾ ಇದೆ ಅಂತ ಪ್ರತಿಭಟನಾಕಾರರು ಮಾತನಾಡಿದರು. ಸ್ವಾತಂತ್ರ್ಯ ಪೂರ್ವದಿಂದಲೂ ಛತ್ರಪತಿ ಶಾಹು ಮಹಾರಾಜ್ ಕಾಲದಿಂದಲೂ ಎಲ್ಲಾ ಕ್ಷೇತ್ರದಲ್ಲಿಯೂ ಹಿಂದುಳಿದವರು ಮೇಲ್ವರ್ಗದಂತೆ ಮುಂದುವರಿಯಲು ಮೀಸಲಾತಿಯನ್ನು ಜಾರಿಗೊಳಿಸಿದ್ರು. ಉಳಿದ ರಾಜ್ಯದಲ್ಲಿಯೂ ಇದು ಜಾರಿಯಾಯಿತು. ಸ್ವಾತಂತ್ರ್ಯ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹಿಂದುಳಿದವರ ಅಭಿವೃದ್ಧಿಗಾಗಿ ಮೀಸಲಾತಿಯನ್ನು ಜಾರಿಗೆ ತಂದರು. ಆದರೆ ಕಳೆದ ಬಾರಿ ಬಿಜೆಪಿ ಸರ್ಕಾರ ಯಾವುದೇ ಕಾರಣವನ್ನ ನೀಡದೆ ಅಸಂವಿಧಾನಿಕವಾಗಿ ಹಿಂದುಳಿದವರ ಮೀಸಲಾತಿಯನ್ನ ಹಿಂಪಡೆದು ಸಂವಿಧಾನವನ್ನ ಮತ್ತು ಅಂಬೇಡ್ಕರ್ ಅವರನ್ನ ಅವಮಾನಿಸಿದೆ. ರಾಜ್ಯ ಸರ್ಕಾರ ಹಿಂದುಳಿದ ಸಮಾಜಕ್ಕೆ ನ್ಯಾಯವನ್ನ ದೊರಕಿಸಿಕೊಡಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ.
हमारा हक चाहिए और किसी का हक नहीं मांग रहे हैं हम। भीख का कोई सवाल ही नहीं आता। अरे मुसलमान दुनिया को देते हुए आया है, उसके से जुबान पे भीख का क्या सवाल है? ये बात को याद रखो और नारा लगाने से पहले सोचो। अभी थोड़ी देर के लिए खामोश बैठे रहो, हुकूमत का कोई जिम्मेदार आएगा, आकर के मेमोरेंडम लेगा। ये जो हम आज हमारे अपने हक का मुतालिबा कर रहे हैं, ये मैनिफेस्टिवल में जो है दो हज़ार तेईस में हुक्म, ये हमारा जो पिछली हुकूमत हम पर हम पर जुल्म करते हुए, नाइंसाफी करते हुए हमारा जो हक तलफ कर चुकी थी, हमारा जो रिजर्वेशन है वो कैंसिल कर चुकी थी, आज उस रिजर्वेशन को वापस देने का सिद्धरामैया हुकूमत इत्तेहाद और इत्तेफाक ऐसा दिखाए कि सारे के सारा जो है ना इनकलाब आ गया। और माहौल को जो ख्याल उस बात पर नहीं है कि अगर हम मुत्तहिद होते हैं तो हुकूमतों के तख्ते बदल जाते हैं, हुकूमतों के तख्ते उलट दिया उलट दे सकते हैं।
इस बात को मुसलमान हमेशा था कि मुसलमानों के वोटों पर हुकूमत का फैसला हुआ करता था। आज इस चीज को साजिश के तौर पे खत्म करके हमें इतना जो है पीछे धकेल दिया गया है और इतने हमारे दरमियान में ना इत्तेफाकी पैदा कर दी गई है कि आज हम फैसला कुन वोट वाले होने के बावजूद भी हमारी हैसियत को खत्म करने की कोशिश की जा रही है। हर एतबार से जो इसको पहचाने हम क्या हैं, हमारी हैसियत क्या है। अरे हमसे ही है जमाना, जमाने से हम नहीं हैं, हमसे ही है जमाना, जमाने से हम नहीं है। हुकूमतें बदलती हैं तो हमारे फैसले पे बदलती हैं, हुकूमतें बनती हैं तो हमारी राय और मशवरे पे बनती हैं, हुकूमतें बनती हैं तो हमारे वोट पर। हकीकत को हम भुला चुके हैं, इस हकीकत को हम भूल बैठे हुए हैं। इसलिए आज हमारे हमें हमारा हक चाहिए और किसी का हक नहीं मांग रहे हैं हम।
ಇನ್ಮುಂದೆ ಯಾವುದೇ ಇಲಾಖೆಯಲ್ಲಿ ವರ್ಗಾವಣೆಗಳನ್ನು ಆಡಳಿತಾತ್ಮಕ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡೋದು ಅಗತ್ಯವಾಗಿದ್ದಲ್ಲಿ ಮುಖ್ಯಮಂತ್ರಿಯವರ ಪೂರ್ವಾನುಮತಿಯನ್ನ ಪಡೆಯುವುದು ಕಡ್ಡಾಯಗೊಳಿಸಿ ಸಿಎಂ ಸಿದ್ದರಾಮಯ್ಯ ಹೇಳಿದರು. ಈ ಸಂಬಂಧ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಟಿಪ್ಪಣಿಯನ್ನು ಹೊರಡಿಸುವಂತೆ ಅವರು ಮುಖ್ಯಮಂತ್ರಿಯವರ ಟಿಪ್ಪಣಿ ದಿನಾಂಕ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ಸುತ್ತೋಲೆ ಹದಿಮೂರು ಸೇನಾನೋವಾ ಎರಡ್ ಸಾವಿರದ ಇಪ್ಪತ್ತ್ಮೂರು ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾರ್ವತ್ರಿಕ ವರ್ಗಾವಣೆ ಅವಧಿ ಮುಗ್ದಿರೋದ್ರಿಂದ ಇನ್ನು ಮುಂದೆ ಯಾವುದೇ ಇಲಾಖೆಯಲ್ಲಿ ವರ್ಗಾವಣೆಗಳನ್ನು ಆಡಳಿತಾತ್ಮಕ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡೋದು ಅಗತ್ಯವಾಗಿದ್ದಲ್ಲಿ ಮುಖ್ಯಮಂತ್ರಿಯವರ ಪೂರ್ವ ಅನುಮೋದನೆಯನ್ನ ಪಡೆಯತಕ್ಕದ್ದು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಸದರಿ ಸುತ್ತೋಲೆಯ ಮಾರ್ಗಸೂಚಿಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲು ಹಾಗೂ ಯಾವುದೇ ವರ್ಗಾವಣೆ ಕಡಿತಗಳನ್ನ ಮಾನ್ಯ ಮುಖ್ಯಮಂತ್ರಿಗಳ ಅನುಮೋದನೆ ಇಲ್ಲದೆ ಹೊರಡಿಸಬಾರದು ಅಂತ ಹಾಗೂ ಇನ್ನು ಮುಂದೆ ಕಡತಗಳನ್ನ ಘಟನೋತ್ತರ ಅನುಮೋದನೆಗೆ ಮಂಡಿಸದಂತೆ ಸ್ಪಷ್ಟವಾಗಿ ಎಲ್ಲ ಇಲಾಖಾ ಅಪರ ಮುಖ್ಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿಗಳಿಗೆ ಸೂಚಿಸುವಂತೆ ತಿಳಿಸಿದ್ದಾರೆ. ಒಂದು ವೇಳೆ ಪೂರ್ವಾನುಮೋದನೆಯನ್ನ ಪಡೆಯದೆ ಯಾವುದೇ ವರ್ಗಾವಣೆಗಳನ್ನು ಮಾಡಿದ್ದಲ್ಲಿ ಸಂಬಂಧಪಟ್ಟ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಾರ್ಯದರ್ಶಿಗಳು, ಇಲಾಖಾ ಮುಖ್ಯಸ್ಥರು ನೇರ ಜವಾಬ್ದಾರಿಯನ್ನಾಗಿಸಿ ಅವರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಸ್ಪಷ್ಟಪಡಿಸಲಾಗಿದ್ರು.
ಸದರಿ ನಿರ್ದೇಶನವನ್ನ ಉಲ್ಲಂಘಿಸಿ ಪದೇ ಪದೇ ಘಟನೋತ್ತರ ಅನುಮೋದನಾ ಕೋರಿ ಕಡತಗಳನ್ನ ಸಲ್ಲಿಸ್ತಾ ಇರೋದನ್ನ ಗಮನಿಸಲಾಗಿದೆ. ಆದ್ರಿಂದ ಈ ರೀತಿಯಾಗಿ ಈ ಒಂದು ಸೂಚನೆಯನ್ನ ಕೊಡಲಾಗಿದೆ ಅಂತ ಕೂಡ ತಿಳಿಸಿದ್ದಾರೆ. ನಬಾರ್ಡ್ ರೈತರಿಗೆ ನೀಡ್ತಾ ಇದ್ದಂತ ರೀಫೈನಾನ್ಸ್ ಸಾಲವನ್ನ ಕೇಂದ್ರ ಸರ್ಕಾರ ಶೇಕಡ ಐವತ್ತರಷ್ಟು ಕಡಿತಗೊಳಿಸಿದ್ದು, ಇದರಿಂದಾಗಿ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಆದ್ರಿಂದ ಕೂಡಲೇ ಈ ಆದೇಶವನ್ನ ಹಿಂಪಡೆಯಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಅಧ್ಯಕ್ಷರಾದ ಕೆಟಿ ಗಂಗಾಧರ್ ಹೇಳಿದ್ದಾರೆ. ಇಂದು ಶಿವಮೊಗ್ಗದಲ್ಲಿ ಮಾತನಾಡಿದಂತ ಅವರು, ಈ ಹಿಂದೆ ಭಾರತೀಯ ರಿಸರ್ವ್ ಬ್ಯಾಂಕ್ ರೈತರ ಕೃಷಿ ಉತ್ಪಾದನಾ ವೆಚ್ಚ ಹೆಚ್ಚಾಗಿರೋದ್ರಿಂದ ಅಡಮಾನ ರಹಿತ ಸಾಲವನ್ನ ಒಂದು ಪಾಯಿಂಟ್ ಆರು ಲಕ್ಷದಿಂದ ಎರಡು ಲಕ್ಷಕ್ಕೆ ಹೆಚ್ಚಿಸ್ತಾ ಇದ್ದೇವೆ ಅಂತ ಹೇಳಿತ್ತು. ನಮ್ಮ ರೈತರ ಸಮಸ್ಯೆಗಳು ಭಾರತೀಯ ರಿಸರ್ವ್ ಬ್ಯಾಂಕ್ಗಳಿಗೆ ಅರ್ಥವಾಗುತ್ತೆ, ಆದ್ರೆ ಮೋದಿಯವರಿಗೆ ಅರ್ಥವಾಗ್ತಾ ಇಲ್ಲ. ಈ ಹಿಂದೆ ಕೃಷಿ ಸಂಬಂಧಿತ ವಲಯಗಳಿಗೆ ನಬಾರ್ಡ್ ರೀಫೈನಾನ್ಸ್ ಸಾಲವನ್ನ ನೀಡ್ತಾ ಇತ್ತು. ಆ ಸಾಲವನ್ನ ಕ್ಲೈಮ್ ಮಾಡಿ ಡಿಸಿಸಿ ಬ್ಯಾಂಕ್ ಹಾಗೂ ಅಪೆಕ್ಸ್ ಬ್ಯಾಂಕ್ಗಳು ರೈತರಿಗೆ ಸಾಲವನ್ನ ನೀಡ್ತಿದ್ವು. ಆದ್ರೆ ಈಗ ಸಾಲದ ಮಿತಿಯನ್ನ ಕೇಂದ್ರ ಸರ್ಕಾರ ಶೇಕಡ ಐವತ್ತರಷ್ಟು ಕಡಿತಗೊಳಿಸಿ ಅರ್ಧಕ್ಕಿಂತ ಕಡಿಮೆ ಹಣವನ್ನ ಬಿಡುಗಡೆ ಮಾಡಿದೆ. ಇದು ರೈತ ವಿರೋಧಿ ಸರ್ಕಾರ ಆಗಿದೆ. ಇದು ಹೀಗೆ ಮುಂದುವರೆದ್ರೆ ರೈತರು ಖಾಸಗಿ ಬ್ಯಾಂಕ್ನಲ್ಲಿ ಸಾಲವನ್ನು ಪಡಿತಾರೆ. ಇದರಿಂದ ಸರ್ಕಾರಿ ಬ್ಯಾಂಕ್ಗಳಿಗೆ ಮುಜುಗರ ಉಂಟಾಗುತ್ತೆ. ಆದ್ರಿಂದ ಕೇಂದ್ರ ಸರ್ಕಾರ ಕಡಿತಗೊಳಿಸಿದ ಆದೇಶವನ್ನ ಕೂಡಲೇ ಹಿಂಪಡೆಯಬೇಕು ಅಂತ ತಿಳಿಸಿದ್ದಾರೆ.
ಹೋರಾಟ ಮಾಡಿದಂಥ ದಿಗ್ಗಜ ರೈತ ಕಣ್ಮಣಿ ಎನ್ ಡಿ ಸುಂದರೇಶ್ ಅವರ ಮೂವತ್ತೆರಡನೇ ನೆನಪಿನ ದಿನಾಚರಣೆಯನ್ನು ಶಿವಮೊಗ್ಗ ಬಿ ಎಸ್ ರಸ್ತೆ ಕರ್ನಾಟಕ ಸಂಘದಲ್ಲಿ ನಡೆಸ್ತಾ ಇದ್ದೇವೆ. ಅದಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಪ್ರತಿನಿಧಿಗಳು ಮತ್ತು ವರಿಷ್ಠ ಮಂಡಳಿಯ ಎಲ್ಲ ಸದಸ್ಯರು ಭಾಗವಹಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮ್ಮನ್ನು ಆಹ್ವಾನಿಸ್ತಾ ಇನ್ನೊಂದು ಬಹಳ ಮುಖ್ಯವಾದ ವಿಷಯವನ್ನು ಈ ದಿನದ ನಿಮ್ಮ ಜೊತೆ ಮಾತಾಡಬೇಕಾಗಿದೆ. ಭಾರತ ಸರ್ಕಾರದ Reserve Bank of India Reserve Bank of India ಮೊನ್ನೆ ತಮ್ಮ ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ, ವರದಿಯಾಗಿದೆ. ರೈತರ ಕೃಷಿ ಉತ್ಪಾದನಾ ವೆಚ್ಚ ಜಾಸ್ತಿಯಾಗಿದೆ, ಅದರ ಪ್ರಯುಕ್ತ ಅಡಮಾನು ರಹಿತ ಸಾಲವನ್ನು ಒಂದು ಪಾಯಿಂಟ್ ಆರು ಲಕ್ಷದಿಂದ ಎರಡು ಲಕ್ಷದವರೆಗೆ ನಾವು ಹೆಚ್ಚು ಮಾಡಿದ್ದೀವಿ. ಅಂದರೆ ಇಲ್ಲಿ ಒಂದು ಪಾಯಿಂಟ್ ಆರು ಲಕ್ಷ ಯಾವುದೇ ಮಾರ್ಟ್ಗೇಜ್ ಮಾಡ್ಕೊಳ್ಳಲ್ಲ, ಹಾಗೇನೆ ಕೊಡ್ತಾರೆ ರಾಷ್ಟ್ರೀಕರಣ ಬ್ಯಾಂಕ್ಗಳು ಮತ್ತು ಸಹಕಾರ ಕ್ಷೇತ್ರದ ಬ್ಯಾಂಕ್ಗಳು. ಅದನ್ನು ಒನ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್ ಕಟ್ಟಿ ಹೋರಾಟ ಮಾಡಿದಂಥ ದಿಗ್ಗಜ ರೈತ ಕಣ್ಮಣಿ ಎನ್ ಡಿ ಸುಂದರೇಶ್ ಅವರ ಮೂವತ್ತೆರಡನೇ ನೆನಪಿನ ದಿನಾಚರಣೆಯನ್ನು ಶಿವಮೊಗ್ಗ ಬಿ ಎಸ್ ರಸ್ತೆ ಕರ್ನಾಟಕ ಸಂಘದಲ್ಲಿ ನಡೆಸ್ತಾ ಇದ್ದಾವೆ. ಅದಕ್ಕೆ
ಬ್ರೇಕ್ನ ನಂತರ ಸುದ್ದಿ ಸಮಗ್ರ ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡೋದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura News.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura News ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura News.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. ಮಯೂರ ನ್ಯೂಸ್ ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. ಮಯೂರ ನ್ಯೂಸ್ ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಕಾರು ಡಿಕ್ಕಿಗೆ ಓರ್ವ ಮಹಿಳೆ ಸಾವನ್ನಪ್ಪಿರುವ ಘಟನೆ ರಾಮನಗರದಲ್ಲಿ ನಡೆದಿದೆ. ಕುಡಿದ ಮತ್ತಿನಲ್ಲಿ ಕಾರಿನಲ್ಲಿ ಬಂದ ವ್ಯಕ್ತಿಯಿಂದ ಅಪಘಾತವಾಗಿದ್ದು ಸ್ಥಳದಲ್ಲೇ ಓರ್ವ ಮಹಿಳೆ ಶಿಕ್ಷಕಿ ಸಾವನ್ನಪ್ಪಿದ್ದಾರೆ. ಈ ಘಟನೆಯಲ್ಲಿ ಮತ್ತಿಬ್ಬರಿಗೆ ಗಂಭೀರ ಗಾಯವಾಗಿದ್ದು ಗಾಯಾಳುಗಳನ್ನು ಸ್ಥಳೀಯ ರಾಮನಗರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸ್ಥಳಕ್ಕೆ ರಾಮನಗರ ಪೊಲೀಸರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ.
Vijayanagara ಜಿಲ್ಲೆಯ ಕೂಡ್ಲಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ತಡರಾತ್ರಿಯವರೆಗೆ ನಡೆದ ಐತಿಹಾಸಿಕ ಚಳಿಗಾಲದ ಅಧಿವೇಶನಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಮಧ್ಯರಾತ್ರಿ ಹೊತ್ತಲ್ಲಿ ಕ್ಷೇತ್ರದ ಶೈಕ್ಷಣಿಕ ಪ್ರಗತಿಗಾಗಿ ಅಗತ್ಯವಿರುವ ವಸತಿ ಶಾಲೆಗಳ ಅಭಿವೃದ್ಧಿ ಹಾಗೂ ಕಾಮಗಾರಿಕೆಗಳ ಪ್ರಗತಿಯ ಬಗ್ಗೆ ಅಧಿವೇಶನದಲ್ಲಿ ಪ್ರಸ್ತಾಪಿಸಿದ್ದಾರೆ. ಪ್ರಾರಂಭದಲ್ಲಿ ಮಾತನಾಡಿದಂತ ಅವರು ಅಂಬೇಡ್ಕರ್ ಅವರ ವಿದ್ಯಾರ್ಥಿ ಜೀವನ ಗಾಥೆಯನ್ನ ಪ್ರಸ್ತಾಪಿಸಿದರು. ಅಂಬೇಡ್ಕರ್ ಅವರ ಜೀವನ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಆದರ್ಶವಾಗಬೇಕು. ಅವರು ಜ್ಞಾನಾರ್ಜನೆಗೆ ತೋರಿದ ಆಸಕ್ತಿ, ಸಂಪನ್ಮೂಲಗಳನ್ನ ಬಳಸಿಕೊಂಡ ಬಗ್ಗೆ, ಸಮಾಜದ ಬೆಳವಣಿಗೆಗೆ ಶಿಕ್ಷಣವನ್ನ ಉಪಯೋಗಿಸಿಕೊಂಡ ರೀತಿಗಳು ಯುವ ಪೀಳಿಗೆಗೆ ದಾರಿದೀಪವಾಗಿದೆ ಅಂತ ಅಧಿವೇಶನದಲ್ಲಿ ಪ್ರತಿಪಾದಿಸಿದ್ದಾರೆ. ಇದು ಡಿಸೆಂಬರ್ ಹದಿನೇಳರಂದು ಬೆಳಗಿನ ಜಾವದಲ್ಲಿ ಜರುಗಿದ ಅಪರೂಪದ ದೃಶ್ಯವಾಗಿದೆ. ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅವರ ಕಟ್ಟ ಅನುಯಾಯಿಗಳಾಗಿರುವ ಹಾಗೂ ಶಿಕ್ಷಣ ಪ್ರೇಮಿಗಳೂ ಆಗಿರುವ ಕೂಡ್ಲಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಅವರು ಅಂಬೇಡ್ಕರ್ ಅವರು ಹೇಳಿದಂತೆ ಶಿಕ್ಷಣವೇ ಒಂದು ಬಹುದೊಡ್ಡ ಶಕ್ತಿ, ಅದಕ್ಕಿಂತ ಮಹಾಶಕ್ತಿ ಬೇರೊಂದಿಲ್ಲ. ಅದು ಕದಿಯಲಾರದ ಸಂಪತ್ತು. ಮಕ್ಕಳಿಗಾಗಿ ಆಸ್ತಿ ಮಾಡದಿರಿ, ಮಕ್ಕಳನ್ನೇ ನಿಜವಾದ ಆಸ್ತಿಯನ್ನಾಗಿ ಮಾಡಿ, ಅವರಿಗೆ ಗುಣಮಟ್ಟದ ಶಿಕ್ಷಣ ಶಿಕ್ಷಣ ಎಂಬ ಶಕ್ತಿಯನ್ನ ನೀಡಿ, ಅವರೇ ಭವ್ಯ ಭಾರತದ ಬಹುದೊಡ್ಡ ಬೆಲೆ ಕಟ್ಟಲಾಗದ ಆಸ್ತಿಯಾಗಲಿದ್ದಾರೆ. ಶಿಕ್ಷಣದಿಂದ ಮಾತ್ರ ಎಲ್ಲಾ ಸಮಸ್ಯೆಗಳಿಗೆ ಸುಲಭ ಪರಿಹಾರ, ಶಾಂತಿ ಸಮಾಜ, ಸಮಾನತೆಯ ಸಮಾಜ ನಿರ್ಮಾಣ ಆಗೋದಿಕ್ಕೆ ಸಾಧ್ಯ ಅನ್ನೋದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಾತಾಗಿದೆ. ಕ್ರಾಂತಿಕಾರಿಗಳು ಅದನ್ನ ಜಾನಪದೀಯ ಹಾಡಿನ ಶೈಲಿಯಲ್ಲಿ ಹಾಡಿನ ಮೂಲಕ ಜೀವ ತುಂಬಿದ್ದಾರೆ. ಅಂಬೇಡ್ಕರ್ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ ಎಂಬಂತೆ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ತಮ್ಮ ಕ್ಷೇತ್ರವನ್ನ ಶೈಕ್ಷಣಿಕ ಅಭಿವೃದ್ಧಿಗೊಳಿಸಲು ಕೊರೆಯುವ ಚಳಿಯಲ್ಲೂ ಮಧ್ಯರಾತ್ರಿ ನಿದ್ದೆ ಮಾಡದೆ ಕ್ಷೇತ್ರವನ್ನ ಶೈಕ್ಷಣಿಕ ಅಭಿವೃದ್ಧಿ ಮಾಡುವವರೆಗೂ ನಿದ್ರಿಸಲ್ಲ ಅಂತ ಶಪಥವನ್ನ ತೊಟ್ಟು ಮಧ್ಯರಾತ್ರಿಯಲ್ಲಿ ಅಧಿವೇಶನದಲ್ಲಿ ಭಾಗವಹಿಸಿ ತಮ್ಮ ಕ್ಷೇತ್ರದಲ್ಲಿನ ಶೈಕ್ಷಣಿಕ ಸಮಸ್ಯೆಗಳ ಕುರಿತು ಚರ್ಚಿಸಿ ಪರಿಹಾರ ಕಂಡುಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಇಡೀ ಕ್ಷೇತ್ರದಲ್ಲಿ ಸಂಚಲನವನ್ನ ಮೂಡಿಸಿದೆ. ಅದು ಮಾತ್ರವಲ್ಲದೆ ಶಿಕ್ಷಣ ಪ್ರೇಮಿಗಳಲ್ಲಿ ಮತ್ತಷ್ಟು ಉತ್ತೇಜನವನ್ನ ಮೂಡಿಸಿ ಈ ಮೂಲಕ ಶಾಸಕರು ಯುವಕರಲ್ಲಿ, ಹೋರಾಟಗಾರರಲ್ಲಿ ಸ್ಫೂರ್ತಿದಾಯಕರಾಗಿದ್ದಾರೆ. ಅವರ ಕಾಳಜಿ, ಶಿಕ್ಷಣ ಪ್ರೇಮ, ಸೇವಾ ಮನೋಭಾವಕ್ಕೆ ಇಡೀ ಕ್ಷೇತ್ರದ ಜನತೆ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ಕೂಡ ಸಲ್ಲಿಸಿದ್ದಾರೆ.
Kudligi ತಾಲೂಕಿನ ಕಾನವಸಳ್ಳಿ ಗ್ರಾಮದಲ್ಲಿ ನಿರ್ಮಿಸುತ್ತಿರುವ B R doctor B R Ambedkar ವಸತಿ ಶಾಲಾ ಕಟ್ಟಡ ಕಾಮಗಾರಿಯನ್ನು ತ್ವರಿತವಾಗಿ ಪೂರ್ಣಗೊಳಿಸುವ ಬಗ್ಗೆ ಮಾನ್ಯ ಸಮಾಜ ಕಲ್ಯಾಣ ಸಚಿವರ ಗಮನ ಗಮನ ಸೆಳೆ ಬಯಸ್ತೇನೆ ಅಧ್ಯಕ್ಷ. ಅಧ್ಯಕ್ಷರೇ, ಇದಕ್ಕೆ ಅಧ್ಯಕ್ಷರೇ, ಇದು ನಾನು ಮೂರನೇ ಸಾರಿ ಅಧ್ಯಕ್ಷರೇ ಕ್ವಶನ್.
ಉತ್ತರ ಕೊಟ್
ಇದು ಹೋದ ವರ್ಷ ಬೆಳಗಾಂ ಅಧಿವೇಶನ ನಂತರ ಇದು ಮೂರನೇ ಸಾರಿ ಕೇಳ್ತಾ ಇರೋದು. ಇಷ್ಟೇ, ಇದು ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ, ನಂಜುಂಡಪ್ಪ ವರದಿ ಪ್ರಕಾರ ಅತಿ ಹಿಂದುಳಿದ ತಾಲೂಕು. ಇಲ್ಲಿ ಕೇವಲ ಮೂರು ವಸತಿ ಶಾಲೆಗಳಿದ್ದಾವೆ, ಅದರಲ್ಲೂ ಎರಡು ಬಾಡಿಗೆಯಲ್ಲಿದ್ದಾವೆ. ಈಗ ಪ್ರೆಸೆಂಟ್ ಇದು ಅಂಬೇಡ್ಕರ್ ಶಾಲೆ ಈಗ ನಡೆಸ್ತಾ ಇರೋಂಥ ಜಾಗ ಇದಕ್ ಮುಂಚೆ ಪೌಲ್ಟ್ರಿ ಫಾರ್ಮ್, ಕೋಳಿ ಫಾರ್ಮ್ ಆಗಿತ್ತು ಅಧ್ಯಕ್ಷರೇ. ಅಲ್ಲಿ ಸುಮಾರು ಸರಿ ಆರೋಗ್ಯ ತೊಂದರೆಗಳಾಗಿದೆ. ಇದ್ರ ಸೀರಿಯಸ್ನೆಸ್ ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಾಗ ಅವರು ಇದ್ರ ಇದ್ರಲ್ಲೇ ಕೊಟ್ಟಿದ್ರು ಉತ್ತರದಲ್ಲಿ, ಈಗ ಪ್ರಧಾನ ಕಾರ್ಯದರ್ಶಿಗಳು ಸಮಾಜ ಕಲ್ಯಾಣಕ್ಕೆ ಪೂರ್ಣಗೊಳಿಸಲು ಬೇಕಾಗುವ ಉಳಿಕೆಯನ್ನು ನೀಡುವುದು ಅಂತ ಬರೆದಿದ್ದಾರೆ. ಅದಾದ್ಮೇಲೆ ಮತ್ತೆ ಕ್ರೈಸ್ ಅವ್ರ ಹತ್ರ ಎಲ್ಲರ ಹತ್ರನೂ ನಾನು ಇದನ್ನ ತುಂಬಾ ಸರಿ, ಯಾಕೆ ಅಂತಂದ್ರೆ ಎಷ್ಟು ಹಾಸ್ಯಾಸ್ಪದವಾಗಿದೆ ಅಂದ್ರೆ, ಇದು ಒಂಬತ್ತು ಕೋಟಿ ಫಸ್ಟ್ ಕೊಟ್ಟಿದ್ದಾರೆ. ಇದು ಒಂದು ಡಾರ್ಮಿಟ್ರಿ ಬ್ಲಾಕ್ ಮತ್ತೆ water supply, sanitary works, borewell ಮತ್ತೆ ಇವೆಲ್ಲ ಕೆಲಸ ಮಾಡ್ಬಿಟ್ಟು ನಾವು ಶಿಫ್ಟ್ ಮಾಡ್ತೀವಿ ಈಗ ಮಾರ್ಚ್ ಒಳಗೆ ಅಂತ ಹೇಳ್ತಾ ಇದ್ದಾರೆ. ಇದು ಕೋ ಎಜುಕೇಶನ್ ಸ್ಕೂಲ್ ಮೊರಾರ್ಜಿ ಶಾಲೆ ಅಧ್ಯಕ್ಷರೇ. ಕೋ ಎಜುಕೇಶನ್ ಅಲ್ಲಿ ಒಂದು ಡಾರ್ಮಿಟ್ರಿ ಬ್ಲಾಕ್ ಅಲ್ಲಿ ಮಕ್ಕಳನ್ನ ಇರ್ಸಕ್ ಆಗ್ತದ? ಅದು ಮೇನ್ ರೋಡ್ ಹೈವೇಲ್ ಇದೆ. ಇದು ಎಲ್ಲ ಸುಮಾರು ಸಮ ಸಚಿವರ ಗಮನಕ್ಕೂ ಬಂದಿದೆ. ಮತ್ತೆ ಕೂಡ್ಲಿಗಿ ತಾಲೂಕು ಹೈಯೆಸ್ಟ್ ಬಾಲ್ಯ ವಿವಾಹಗಳ, ರಾಜ್ಯದಲ್ಲೇ ಅತಿ ಹೆಚ್ಚು ಬಾಲ್ಯ ವಿವಾಹ ಅಂತ ಒಂದು ಪ್ರದೇಶ ಮತ್ತು ಹೈಯೆಸ್ಟ್ ಮೊರಾರ್ಜಿ ಶಾಲೆಗೆ ಹೈಯೆಸ್ಟ್ ಅಪ್ಲಿಕೇಶನ್ಸ್ ಬರಂತ ಒಂದು ಜಾಗ ಅದು. ಮತ್ತೆ ಬರೇ ಕಡುಬಡವರು ಮತ್ತು ಎಸ್ ಸಿ ಎಸ್ ಟಿಗಳಿರಂತ ಜಾಗ.
ಆಯ್ತು, ಈಗ ಹೇಳಿ.
ಇಲ್ಲಿ ಗುಳೆ ಹೋಗೋ ಜನ ಜಾಸ್ತಿ ಇರೋದ್ರಿಂದ ಅತಿ ಹೆಚ್ಚು ಬೇಡಿಕೆ ಇದೆ. ಮತ್ತೆ ಈಗ ಎರಡು ವರ್ಷದಿಂದ ಅರ್ಧ ಆಗಿ ನಿಂತಿದೆ. ಇದು ಉಳಿಕೆ ಹಣವನ್ನು ಕೊಡೋದಕ್ಕೆ ಎಲ್ಲಾ ರೀತಿ ಪ್ರಯತ್ನ ಮಾಡಿದ್ರು ಮತ್ತೆ ಇದೇ ರೀತಿ ಮತ್ತೆ ಅದೇ ಮೂರನೇ ಸಾರಿನೂ ಅದೇ ಉತ್ತರ ಕೊಡ್ತಾ ಇದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ
ಈಗ ನಿಮ್ಮ ಮುಖಾಂತರ ಈ ಮಧ್ಯರಾತ್ರಿ ರಿಕ್ವೆಸ್ಟ್ ಮಾಡ್ತೀನಿ ನಮ್ಮ ತಾಲೂಕಿನ ಬಡವರ ಪರವಾಗಿ, ಇದಕ್ಕೆ ಶೀಘ್ರವಾಗಿ ಉಳಿಕೆಯನ್ನು ಕೊಡಿಸಿ ಆ ಸಂಪೂರ್ಣವಾಗಿ. ಯಾಕೆ ಇದನ್ನ ಇದೇನು ಅಂಬೇಡ್ಕರ್ ಶಾಲೆ ಅಂತ ನೆಗ್ಲೆಕ್ಟ್ ಮಾಡ್ತಾ ಇದ್ರು ಇಲ್ಲ ಕೂಡ್ಲಿಗಿ ತಾಲೂಕು ಅಂತ ನೆಗ್ಲೆಕ್ಟ್ ಮಾಡ್ತಾ ಇದ್ರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ
ದಯಮಾಡಿ ತಮ್ಮ ಮುಖಾಂತರ ಕಳಕಳಿ ಮನವಿ, ಇದು ಅತಿ ಶೀಘ್ರವಾಗಿ ಇದಕ್ಕೆ ಬಾಕಿ ಹಣವನ್ನು ಬಿಡುಗಡೆ ಮಾಡಿಸಿ ಅದು ಕಟ್ಟಡ ಪೂರ್ಣಗೊಳಿಸಿ ಆ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೋಕಂತ ತಮ್ಮ ಮುಖಾಂತರ ಕೇಳ್ಕೊಳ್ತೀನಿ ಅಧ್ಯಕ್ಷರೇ.
ಆಯ್ತು, ಕೇಳಿದೆ. Okay,
ಧನ್ಯವಾದಗಳು ಅಧ್ಯಕ್ಷ.
thank you.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಒಂಬತ್ತು ಕೋಟಿ ರೂಪಾಯಿದು ಕೆಲಸ ಆಗಿದೆ. ಮುಂದುವರಿದ ಮುಂದುವರೆದ ಕಾಮಗಾರಿಗೆ ಇನ್ನು ಹದಿಮೂರು ಕೋಟಿ ಅವಶ್ಯಕತೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ K K R D B ಅವರಿಗೆ ಸೂಚನೆ ಕೊಟ್ಟಿದ್ದಾರೆ, ಈ ಹದಿಮೂರು ಕೋಟಿಯನ್ನ K K R D B ಅಲ್ಲಿ ಒದಗಿಸ್ಕೊಡಿ ಅಂತ.
Okay, right.
ಬಹುಶಃ ಏನೋ ಈ ಮಧ್ಯರಾತ್ರಿ ಅಧಿವೇಶನದಲ್ಲಿ ಅವ್ರಿಗೇನಾದ್ರೂ ಮುಕ್ತಿ ಸಿಗಬಹುದು ನಿಮ್ಮ ಮಧ್ಯರಾತ್ರಿಯ ವಿಶೇಷ ಅಂತ ಅನ್ಕೊಂಡಿದ್ದೇನೆ. ಇಲ್ಲ ಅಂದ್ರೂ ನಾ ಮಾತಾಡ್ತೀನಿ ಅಧ್ಯಕ್ಷರೇ.
Okay.
ಅದು ಮುಖ್ಯಮಂತ್ರಿಗಳ ಕಚೇರಿಗೆ ಮತ್ತೆ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರಿಗೆ ಇಬ್ಬರಿಗೂ ಮಾತಾಡಿ ಅನುದಾನ ಇದೆ ಅಧ್ಯಕ್ಷರೇ, ಇದಕ್ಕೆ ತೊಂದರೆ ಆಗ್ಬಾರ್ದು. ನಾವು ಶಾಸಕರ ಜೊತೆಗೆ ಸೇರಿ ಸಮಸ್ಯೆ ಪರಿಹಾರ ಮಾಡುವಂತ ಕೆಲಸ ಮಾಡ್ತೇವೆ.
Shri Shantanagoudar D G Mahendra.
ಧನ್ಯವಾದಗಳು sir.
Bharat ಸ್ವಾತಂತ್ರ್ಯಕ್ಕೆ ಹೋರಾಡಿದ ವಿಜಯಪುರ ಜಿಲ್ಲೆಯ ಇಂಚಗಿರಿ ಮಠದಲ್ಲಿ ದತ್ತ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸದ್ಗುರು ರೇವಣ ಸಿದ್ದೇಶ್ವರ ಶ್ರೀಗಳ ನೇತೃತ್ವದಲ್ಲಿ ದತ್ತ ಜಯಂತಿಯ ಆಚರಣೆ, ಪುಷ್ಪವೃಷ್ಟಿ ಕಾರ್ಯಕ್ರಮ ಕೂಡ ನಡೆಯಿತು. ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದಂತೆ ಹನ್ನೊಂದು ಗುರುಗಳ ಗದ್ದುಗೆಗಳಿಗೆ ಪೂಜೆ, ದತ್ತ ದೇವರ ತೇರು ಹಾಗೂ ಪಲ್ಲಕ್ಕಿ ಮೆರವಣಿಗೆ ಕೂಡ ನಡೆಯಿತು. ಇನ್ನು ಕಲಬುರಗಿ, ಬೆಳಗಾವಿ, ಬಾಗಲಕೋಟೆ ಸೇರಿದಂತೆ ನೆರೆಯ ಮಹಾರಾಷ್ಟ್ರದಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತರು ದತ್ತ ಜಯಂತಿಯಲ್ಲಿ ಭಾಗಿಯಾಗಿದ್ದರು. ಅಮೆರಿಕದ ಹವಾಯಿಯಲ್ಲಿ ಲಘು ವಿಮಾನವೊಂದು ಅಪಘಾತಕ್ಕೀಡಾಗಿದೆ. ವಿಮಾನ ನಿಲ್ದಾಣದ ಸಮೀಪದ ಕಟ್ಟಡಕ್ಕೆ ಡಿಕ್ಕಿಯಾಗಿ ಪತನವಾಗಿರುವುದು ಇದಕ್ಕೆ ಇದೀಗ ಬೆಳಕಿಗೆ ಬಂದಿದೆ. ಅಮೆರಿಕದ ಹವಾಯಿಯಲ್ಲಿರುವ ಹೊನ್ನೊಲುಲು ವಿಮಾನ ನಿಲ್ದಾಣದ ಬಳಿ ಈ ಘಟನೆ ನಡೆದಿದ್ದು, ವಿಮಾನ ನಿಲ್ದಾಣದ ಬಳಿಯ ಕೈಗಾರಿಕಾ ಪ್ರದೇಶದಲ್ಲಿ ಸೆಸ್ನಾ ಇನ್ನೂರ ಎಂಟು ಪ್ರಯಾಣಿಕ ವಿಮಾನ ನಿಯಂತ್ರಣ ಕಳೆದುಕೊಂಡು ಪತನಗೊಂಡಿದೆ. ಮೂಲಗಳ ಪ್ರಕಾರ ತರಬೇತಿ ಹಾರಾಟದಲ್ಲಿದ್ದ ವಿಮಾನವು ವೇಗವಾಗಿ ತನ್ನ ಎತ್ತರವನ್ನು ಕಳೆದುಕೊಂಡು ಎಡಕ್ಕೆ ತಿರುಗಿ ಖಾಲಿ ಕಟ್ಟಡಕ್ಕೆ ಡಿಕ್ಕಿ ಹೊಡೆದಿದ್ದು, ಈ ಘಟನೆಯಲ್ಲಿ ಓರ್ವ ಪ್ರಯಾಣಿಕ ಮತ್ತು ತರಬೇತಿ ಪೈಲಟ್ ಸಾವನ್ನಪ್ಪಿದ್ದಾರೆ. ಮೃತರನ್ನ ಪ್ರೆಸ್ಟನ್ ಕಲುಹೀವಾ, ಇಪ್ಪತ್ತೆರಡು ವರ್ಷದ ತರಬೇತಿ ಪೈಲಟ್ ಹೀರಾಮ್ ಡಿಫ್ರೈಸ್ ಎಂದು ಗುರುತಿಸಲಾಗಿದೆ. ಕಮಲಾ ಹೇರ ನಿರ್ವಹಿಸ್ತಾ ಇದ್ದಂಥ ವಿಮಾನವು ಅಪಘಾತದ ನಂತರ ಬೆಂಕಿ ತಗುಲಿ ಸುಟ್ಟು ಕರಕಲಾಗಿದೆ. ಕೂಡಲೇ ಹೊನ್ನೊಲುಲು ಅಗ್ನಿಶಾಮಕ ಇಲಾಖೆ, ಪೊಲೀಸರು ಮತ್ತು ನರಕದ ತುರ್ತು ನಿರ್ವಹಣಾ ಇಲಾಖೆ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನು ನಂದಿಸಿದ್ದು, ಕಟ್ಟಡದಲ್ಲಿ ಯಾರೂ ಇಲ್ಲದ ವೇಳೆ ವಿಮಾನ ಡಿಕ್ಕಿಯಾಗಿದೆ. ಹೀಗಾಗಿ ಇಲ್ಲಿ ಬೇರೆ ಯಾವುದೇ ಸಾವು ನೋವುಗಳು ವರದಿಯಾಗಿಲ್ಲ. ಫೆಡರಲ್ ವಿಮಾನಯಾನ ಆಡಳಿತ ಅಪಘಾತದ ಬಗ್ಗೆ ತನಿಖೆಯನ್ನು ಆರಂಭ ಮಾಡಿದೆ ಅಂತ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ತಿಳಿಸಿದ್ದಾರೆ.
ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿಗಾಗಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.